ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಪಿತೃಪಕ್ಷದ ಆರನೇ ದಿನ ಇವತ್ತು. ಸಾಕಷ್ಟು ಜನ ನಾನು ತಿಳಿಸಿದಂತಹ ವಿಚಾರಗಳನ್ನು ತಿಳ್ಕೊಂಡು ಕೆಲವಾರು ಸಂಶಯಗಳನ್ನು ವ್ಯಕ್ತಪಡಿಸಿದ್ದೀರಿ. ಗೋಕರ್ಣದಲ್ಲಿ ಹೋಗಿ ನಾವು ಪಿತೃಕಾರ್ಯವನ್ನು ಮಾಡಿ ಬಂದಿದ್ವಿ, ನಾವು ತಿರ್ಗಾ ಇಲ್ಲಿ ಮಾಡಬೇಕಾ, ಪಿಂಡ ಪ್ರದಾನ ಮಾಡಬೇಕಾ, ಅಥವಾ ಬರೀ ಎಡೆ ಇಟ್ಟರೆ ಸಾಕಾ, ಈ ರೀತಿ ಹತ್ತು ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದೀರಿ. ಕೆಲವರ ಸಂಪ್ರದಾಯದಲ್ಲಿ ಅಕ್ಕಿ ಹಿಟ್ಟಿನಿಂದ ಮಾಡುವಂತಹದ್ದಿರುತ್ತೆ, ಇನ್ನು ಕೆಲವರಿಗೆ ಅನ್ನದಿಂದ ಮಾಡುವಂತಹ ವ್ಯವಸ್ಥೆ ಇರುತ್ತೆ. ಗೋಕರ್ಣಕ್ಕೆ ಹೋಗಿ ಮಾಡಿ ಬಂದ್ವಿ, ಇಲ್ಲಿ ಮಾಡಬಾರ್ದು ಅನ್ನೋದು ಯಾವುದೇ ಶಾಸ್ತ್ರದಲ್ಲೂ ಕೂಡ ಇಲ್ಲ. ಗೋಕರ್ಣಕ್ಕೆ ಹೋಗಿ ಮಾಡಿ ಬರುವಂಥದ್ದೇನಪ್ಪ ಅಂತಂದರೆ ಸ್ಟಾಕ್ ರಿಲೀಸಿಂಗ್ ಅಂತ. ಅಂದರೆ ಪೂರ್ವಜರ ಒಂದು ಬಾಧೆಗಳೇನಾದರೂ ಇದ್ದರೆ, ಹಿಂದಿನ ತಲೆಮಾರುಗಳಲ್ಲಿ ಯಾರಾದರೂ ಅತೃಪ್ತರಾಗಿ ಸತ್ತಿದ್ದು ಅವರ ಕಾರ್ಯಗಳು ನಡೆದಿಲ್ಲ ಅಂದಂತಹ ಪಕ್ಷದಲ್ಲಿ ಗೋಕರ್ಣದಲ್ಲಿ ಹೋದಾಗ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿಸ್ತಾರೆ. ಅದು ಮೋಕ್ಷ ನಾರಾಯಣ ಬಲಿ ಅಂತ ಹೇಳ್ತಾರೆ, ತ್ರಿಪಿಂಡ ಶ್ರಾದ್ದ ಅಂತ ಹೇಳ್ತಾರೆ, ಇತ್ಯಾದಿ ಇತ್ಯಾದಿ ಕಾರ್ಯಕ್ರಮಗಳನ್ನು ಮಾಡಿಸ್ತಾರೆ. ಅದನ್ನು ಮಾಡೋ ವಿಚಾರ ನಮ್ಮ ಪಿತೃ ಸಂಬಂಧವಾದ ದೋಷಗಳ ನಿವಾರಣೆ ಆಗೋದಕ್ಕಾಗಿ. ಆದರೆ ಮನೆಯಲ್ಲಿ ನಾವು ಏನು ಪಿತೃಪಕ್ಷ ಮತ್ತು ವಾರ್ಷಿಕವಾಗಿ ಅವರು ಹೋಗಿರುವಂತಹ ದಿನವನ್ನು ತಿಳಿದು ಆ ಶ್ರಾದ್ದ ಕಾರ್ಯಗಳನ್ನು ಮಾಡಬೇಕಾಗಿದೆಯೋ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸಬಾರ್ದು. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಒಂದು ವೇಳೆ ತಂದೆ ಇದ್ದು ತಾಯಿ ಹೋಗಿಲ್ಲ ಹೋಗಿದ್ದಾರೆ ಅಂತಂದರೆ ಅಂಥವರು ಈ ಪಿತೃಪಕ್ಷದಲ್ಲಿ ಸ್ವಯಂ ಪಾಕವನ್ನು ಕೊಟ್ಟರೆ ಸಾಕು ಅಂತ.
ಹಾಗೆ ತಂದೆ ಇಲ್ಲದೆ ಇದ್ದರೆ, ತಂದೆನೂ ಇಲ್ಲ ತಾಯಿನೂ ಇಲ್ಲ ಅಂದರೆ, ಅಥವಾ ತಂದೆ ಇಲ್ಲ ತಾಯಿ ಇದ್ದಾರೆ ಅಂದರೆ ಅಂಥವರು ಪಿತೃಪಕ್ಷದಲ್ಲಿ ನಿಮ್ಮ ಕೈಲಾದ ಶಕ್ತ್ಯಾನುಸಾರ ಕಾರ್ಯಗಳನ್ನು ಮಾಡಲೇಬೇಕು. ಅದು ನದಿ ತೀರದಲ್ಲಿ ಹೋಗಿ ಪಿತೃ ತರ್ಪಣವನ್ನು ಕೊಟ್ಟು ಬರೋದಾಗಲಿ ಅಥವಾ ಸ್ವಯಂ ಪಾಕಗಳನ್ನು ಕೊಡೋದಾಗಲಿ, ಸ್ವಯಂ ಪಾಕ ಅಂತಂದರೆ ನಾವು ಊಟ ಮಾಡುವಂತಹ ಪದಾರ್ಥಗಳನ್ನು ಕೊಡೋದಾಗಲಿ ಮಾಡಬೇಕು. ಹಾಗೆ ನಮಗೇನು ಶಕ್ತಿ ಇಲ್ಲ ಸ್ವಾಮಿ, ನಾವೇನು ಮಾಡೋಕ್ಕಾಗ್ತಾ ಇಲ್ಲ, ನಮಗೆ ಸ್ವಯಂ ಪಾಕ ಕೊಡೋದಕ್ಕೆ ನೂರು ರೂಪಾಯಿ ಕೂಡ ನಮ್ಮ ಹತ್ರ ವ್ಯವಸ್ಥೆ ಇಲ್ಲ ಅಂತ ಯಾರಾದರೂ ಅಂದ್ಕೊಂಡ್ರೆ, ಇದ್ದು ಇಲ್ಲ ಅಂದ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಇಲ್ಲ ತೀರಾ ಕಡು ಬಡತನ, ನಾವು ಏನು ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಹತ್ತು ರೂಪಾಯಿಗೆ ಎಳ್ಳನ್ನು ತೊಗೊಂಡು ಹೋಗಿ ಅರಳಿ ವೃಕ್ಷದ ಸುತ್ತ ಹಾಕಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ ಅಂತ ಕೂಡ ನಾನು ಹೇಳಿದೆ. ಆದರೆ ಇರೋರೆಲ್ಲ ಯಾವ ರೀತಿ ಮಾಡಬೇಕಪ್ಪ ಅಂತಂದರೆ, ಪಿತೃಪಕ್ಷದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ತರ್ಪಣ ಅನ್ನೋದು, ತಿಲ ತರ್ಪಣ ಅನ್ನೋದು ಬಹಳ ಮುಖ್ಯ ಇಲ್ಲಿ. ಆ ತಿಲ ತರ್ಪಣವನ್ನು ಕೊಡೋದಕ್ಕೆ ಯಾರಾದರೂ ದೇವಸ್ಥಾನಗಳಲ್ಲಾಗಲಿ ಮಠದಲ್ಲಾಗಲಿ ಯಾರಾದರೂ ಸಿಕ್ಕೇ ಸಿಗ್ತಾರೆ. ಅಲ್ಲಿ ಹೋಗಿ ನಿಮ್ಮ ಪೂರ್ವಜರ ಹೆಸರುಗಳನ್ನು ಹೇಳ್ಕೊಂಡು ಅವರು ತರ್ಪಣ ಕೊಡಿಸ್ತಾರೆ. ತರ್ಪಣ ಕೊಟ್ಟ ಮೇಲೆ ಅವರಿಗೆ ನಿಮ್ಮ ಕೈಲಾದ ದಕ್ಷಿಣೆಯನ್ನು ಕೊಟ್ಟು ಬಂದು ಮನೆಯಲ್ಲಿ ಶಕ್ತ್ಯಾನುಸಾರ ನೀವು ಅಡುಗೆಯನ್ನು ಮಾಡಿ, ಆ ಅಡುಗೆಯನ್ನು ಅವ್ರು ಏನು, ಯಾರು ನಿಮ್ಮ ತಂದೆ ತಾತ ಮುತ್ತಾತ ಯಾರಿರ್ತಾರೆ ಅವರ ಫೋಟೋ, ನಿಮ್ಮಲ್ಲಿ ಯಾರ ಫೋಟೋ ಇದೆಯೋ ಅವ್ರ ಫೋಟೋನ ಇಟ್ಟು, ತಂದೆ ಫೋಟೋ ಅಂತೂ ಎಲ್ಲರೂ ಇಟ್ಕೊಂಡೇ ಇರ್ತೀರಿ, ತಂದೆ ಇಲ್ಲ ಅಂದರೆ ಅವ್ರ ಫೋಟೋ ಇಟ್ಕೊಂಡೇ ಇರ್ತೀರಿ. ಆ ಫೋಟೋ ಮುಂದೆ ಎರಡು ದೀಪವನ್ನು ಹಚ್ಚಿ ನೀವು ಮಾಡಿರುವಂತಹ ಏನು ಅಡುಗೆ ಮಾಡಿರ್ತೀರಿ, ಹೊರಗಡೆಯಿಂದ ತಂದಿಡುವಂಥದ್ದಲ್ಲ, ಮನೆಯಲ್ಲಿ ಮಾಡುವಂತಹದ್ದನ್ನು ಮಾತ್ರ ಇಟ್ಟು ಆ ನಂತರ ಒಂದು ಎಲೆಯಲ್ಲಾಗಲಿ ಅಥವಾ ಒಂದು ದೊನ್ನೆಯಲ್ಲಾಗಲಿ ತೊಗೊಂಡು ಹೋಗಿ ಅದನ್ನು ಹಕ್ಕಿ ಪಕ್ಷಿಗಳಿಗೆ ಇಟ್ಟು ಅದರ ಜೊತೆಯಲ್ಲಿ ನೀರನ್ನು ಇಟ್ಟು ಬನ್ನಿ ಅಂತ ನಾನು ಹೇಳಿಕೊಟ್ಟೆ. ಬರೀ ಎಡೆ ಇಟ್ಟರೆ ಸಾಕಾ, ಬೇರೆ ಏನೂ ಮಾಡೋದು ಬೇಡವಾ ಅಂತಂದರೆ, ಪಿತೃಪಕ್ಷದಲ್ಲಿ ಇಷ್ಟು ಮಾಡಿದ್ರೂ ಕೂಡ ಅವರು ತೃಪ್ತರಾಗ್ತಾರೆ. ನಿಮಗೆ ಶಕ್ತಿ ಇದ್ದು ನೀವು ಪ್ರತಿ ವರ್ಷ ನಾನು ಮಾಡ್ತೀನಿ ಇದನ್ನು ತಪ್ಪದೆ ಅನ್ನೋದಾದರೆ, ಆಗ ನಮ್ಮ ದ್ವಾದಶ ಪಿತೃಗಳು ಅಂತ ಹೇಳ್ತಾರೆ. ಅಂದರೆ ತಂದೆಯ ಕಡೆ ಮೂರು ತಲೆ, ತಾಯಿಯ ಕಡೆ ಮೂರು ತಲೆ, ಅವರ ಗಂಡ ಹೆಂಡತಿಯನ್ನೆಲ್ಲ ಸೇರಿಸಿದ್ರೆ ಹನ್ನೆರಡು ಜನ ಆಗ್ತಾರೆ ದ್ವಾದಶ ಪಿತೃಗಳು ಅಂತ. ಅದಾದ ಮೇಲೆ ನಮ್ಮ ನೆಂಟರಿಷ್ಟರು ಅಂದರೆ ನಮ್ಮ ಸೋದರ ಭಾವಂದರಿದ್ರೆ ಅಥವಾ ಅಪ್ಪನ ಅಣ್ಣ ತಮ್ಮಂದರು ಯಾರಾದರೂ ಹೋಗಿದ್ರೆ, ಅವರ ಮಕ್ಕಳು ಯಾರಾದರೂ ಹೋಗಿದ್ರೆ, ಈ ರೀತಿ ಎಲ್ಲರಿಗೂ ಕೂಡ ಪಿಂಡ ಪ್ರದಾನ ಮಾಡುವಂತಹ ಒಂದು ವ್ಯವಸ್ಥೆ ಈ ಪಿತೃಪಕ್ಷದಲ್ಲಿ ಮಾತ್ರ ಇರುತ್ತೆ.
ವಾರ್ಷಿಕ ಶ್ರಾದ್ದ ಮಾಡುವಾಗ ಬರೀ ತಂದೆ, ತಾತ, ಮುತ್ತಾತ ಈ ರೀತಿಯಾದ ವ್ಯವಸ್ಥೆ ಮಾತ್ರ ಇರುತ್ತೆ. ಅದರಿಂದ ನೀವು ಪಿಂಡ ಪ್ರದಾನ ಒಂದು ವರ್ಷ ಇವತ್ತು ಶುರು ಮಾಡಿದ್ರಿ ಈ ವರ್ಷ ಅಂತಂದರೆ ಇನ್ನು ನಿಮ್ಮ ಜೀವಿತಾವಧಿ ಮುಗಿಯೋವರೆಗೂ ಕೂಡ ಅದನ್ನು ತಪ್ಪಿಸಬಾರ್ದು ಪಿತೃಪಕ್ಷದಲ್ಲಿ. ಇಲ್ಲಪ್ಪ ನಮ್ಗೆ ಆ ರೀತಿ ರಿಸ್ಕ್ ತೊಗೊಳಕ್ಕಾಗಲ್ಲ, ನಮ್ಗೆ ಆರೋಗ್ಯ ಕೆಡುತ್ತೆ, ಅಥವಾ ಊರಿಂದ ಊರಿಗೆ ವಗ್ರ ವರ್ಗಾವಣೆ ಆಗ್ತಾ ಇರುತ್ತೆ, ಅಲ್ಲಿ ಸಿಗ್ತಾರೋ ಸಿಗಲ್ವೋ, ವ್ಯವಸ್ಥೆ ಇರುತ್ತೋ ಇರಲ್ವೋ, ಈ ರೀತಿಯೆಲ್ಲ ಯೋಚನೆ ಇದ್ದರೆ ಈ ನಾನು ಹೇಳಿದಷ್ಟು ಮಾತ್ರ ಮಾಡಿ, ಫೋಟೋ ಇಟ್ಟು ದೀಪ ಹಚ್ಚಿ ಆ ಒಂದು ಅಡಿಗೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿ ಪಕ್ಷಿ ಹಕ್ಕಿ ಪಕ್ಷಿಗಳಿಗೆ ಕೊಟ್ಟು ಯಾರಾದರೂ ಬ್ರಾಹ್ಮಣರಿಗಾಗಲಿ ಬಡಬಗ್ಗರಿಗಾಗಲಿ ನಿಮ್ಮ ಕೈಲಾದಂತಹ ವಸ್ತ್ರದಾನವನ್ನು ಮಾಡಿ. ಇದರಿಂದ ಪಿತೃ ಸಂಬಂಧವಾದ ದೋಷಗಳು ಹಂತ ಹಂತವಾಗಿ ನಿವಾರಣೆ ಆಗ್ತಾ ಬರುತ್ತೆ. ಇದು ಮಾಡುವಂತಹ ಸಮಯ ನಾನು ಹೇಳಿದ್ದೀನಿ, ಕಡ್ಡಾಯವಾಗಿ ಹತ್ತು ಗಂಟೆಯಿಂದ ಮೂರು ಗಂಟೆ ಒಳಗಡೆ ಮಾಡೋದಕ್ಕೆ ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ. ಇದರ ಮಾಡಿದ ನಂತರ ನೀವು ರಾತ್ರೆಲ್ಲ ಬೇಕಾದರೆ ಊಟಕ್ಕೆ ಹಾಕ್ಕೊಳ್ಳಿ, ನಾನೇನು ಬೇಡ ಅನ್ನೋದಿಲ್ಲ. ಇದು ಬಹಳ ಮುಖ್ಯವಾಗಿರುವಂತಹ ಒಂದು ಆಚರಣೆ ಪಿತೃಪಕ್ಷದಲ್ಲಿ ಅಂತ ಹೇಳಿ ತಿಳಿಸ್ತಾ, ಪಿತೃಗಳ ಒಂದು ಕೃಪೆಯನ್ನು ನಾವು ಪಡ್ಕೊಳ್ಳೋದಕ್ಕೆ ನಮಗೆ ಬಹಳ ಒಳ್ಳೆಯ ಅವಕಾಶ ಇದಾಗಿರುತ್ತೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.